ಪಾನಿಪುರಿಗೆ ಆಲೂಗಡ್ಡೆನ ಹಾಕೋದು, ಇನ್ನೇನು ಹಾಕ್ತಾರೆ?
ಎರಡು ಅವರಿಂದ ಕೂತಿದ್ದೀವಮ್ಮ ನಾನು ಅಪ್ಪ.
ಹ್ಮ್ ಹಾಯ್, ಏನ್ ಗೊತ್ತಾ, ಇವತ್ತು ನಮ್ಮಪ್ಪ ಪಾನಿಪುರಿದು ಪೂರಿ ತಗೊಬಂದಿದ್ದಾರೆ. ಅವ್ರಿಗೆ ಪಾನಿಪುರಿ ಎಲ್ಲ ತಿನ್ಬೇಕು ಅಂತ ಹೇಳಿ ಆಸೆ ಆಗ್ಬಿಟ್ಟಿದೆಯಂತೆ. ಸೊ ಇವತ್ತು ಮನೇಲೇನೆ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ. ಇವತ್ತು ನೈಟು ನೋ ಡಿನ್ನರ್, ಇವತ್ತು ನಾನು ಪಾನಿಪುರಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಡಿನ್ನರ್ ಕ್ಯಾನ್ಸಲ್ ಆಗಿ ಪಾನಿಪುರಿ ಜೊತೆಗೆ ಮಸಾಲೆ ಪುರಿ ಕಡೆ ಸಮೇತ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ಚಾಟ್ಸ್ ರೆಸಿಪಿನ ಶುರು ಮಾಡ್ಕೊಂಬಿಡೋಣ. ಮೊದಲು ಇವಾಗ ನಾನು masala puri ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಸೋಂಪು, ಶುಂಠಿ, ಬೆಳ್ಳುಳ್ಳಿ. ಸೊ ಈ ಕಡೆ ಆಲ್ರೆಡಿ ಆಲೂಗಡ್ಡೆ ಬಟಾಣಿನ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಮಸಾಲೆ ಪುರಿಗೆ ಏನೇನು ಮಾಡಬೇಕು ಅಂತ ಹೇಳಿ, ಸೊ ಇದಿಷ್ಟು ತರಕಾರಿ ಇದ್ದರೆ ಸಾಕು. ಇವಾಗ ಇದನ್ನು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಹುರ್ಕೊಂಡು ರುಬ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪ್ಯಾನ್ಗೆ ಆಮೇಲೆ ಸ್ವಲ್ಪ ಸೋಂಪನ್ನ ಹಾಕೊಳ್ಳಿ. ಸೋಂಪು ಹಾಕೊಂಡ್ಮೇಲೆ ಒಂದೊಂದೇ ಐಟಮ್ಗಳನ್ನ ಹಾಕ್ಕೊಂಡು ಹೋಗ್ಬಿಡೋಣ. ನೋಡಿ, ಎಲ್ಲ ಹಾಕ್ಬಿಡೋಣ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನೂ ಹಾಕಿ ಫ್ರೈ ಮಾಡಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ರುಬ್ಕೋಬೇಕು. ಆಗೋಷ್ಟೊತ್ತಿಗೆ ಈ ಕಡೆ ಸ್ವೀಟ್ ಪಾನಿಗೆ ಇಟ್ಟಿದ್ದೀನಿ. ಬೆಲ್ಲ ಮತ್ತು ಒಂದೇ ಒಂಚೂರು ಹುಣ್ಸೆಹಣ್ಣು ಹಾಕಿ ಇದು ಪಾಕ ಆಗಲಿ, ಸ್ವೀಟ್ ಪಾಕ, ಸ್ವೀಟ್ ಪಾನಿ ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಪಟ ಪಟ ಅಂತ. ಸೊ ಇವಾಗ ರುಬ್ಕೊಂಡಿದ್ದಾಗಿದೆ. ಈ ಕಡೆ ಆಲೂಗಡ್ಡೆ ಬಟಾಣಿ ಸ್ಮ್ಯಾಶ್ ಮಾಡ್ಕೊಂಡಾಗಿದೆ. ಸೊ ಇವಾಗ ನಾನು ಅರಿಶಿನ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ, ಚಕ್ಕೆ ಮತ್ತು ಪಲಾವ್ ಎಲೆನ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಸೊ ಈ ಕಡೆ ಕಡಾಯಲ್ಲಿ ಎಣ್ಣೆನೂ ಇಟ್ಟಿದ್ದೀನಿ. ಸ್ವೀಟ್ ಪಾನಿ ಕೂಡ ರೆಡಿಯಾಗಿದೆ. ಆದಮೇಲೆ ನಾವು ರುಬ್ಕೊಂಡಿದ್ವಲ್ಲ, ಇದನ್ನು ಹಾಕ್ಬಿಡೋಣ. ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಅರಿಶಿನ, ಚೂರೇ ಚೂರು ಅರಿಶಿನ, ಆಮೇಲೆ ಗರಂ ಮಸಾಲೆ ಒಂದು ಸ್ವಲ್ಪ, ಒಂಚೂರು ಧನಿಯಾ ಪುಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ. ಇದು ಫುಲ್ಲು ಕುದಿಲಿ, ಹಸಿ ವಾಸನೆ ಹೋಗಲಿ. ಸೊ ನಾವು ಆಲೂಗಡ್ಡೆ ಮತ್ತು ಬಟಾಣಿ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಮಸಾಲೆ ರೆಡಿ. ಸೊ ಮಸಾಲೆ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಪಾನಿಪುರಿ ರೆಡಿ ಮಾಡೋಣ ಬನ್ನಿ. ಪುರಿಗೆ ಆಲೂಗಡ್ಡೆ ಬಟಾಣಿ ಮಿಕ್ಕಿರೋದೇನಿದೆ ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಇದಕ್ಕೆ ಹಾಕೋಣ. ಸ್ವಲ್ಪ ಮಸಾಲೆ ಹಾಕಬೇಕು, ಗರಂ ಮಸಾಲೆ. ಇದು ನಾನು ಇದು ಮಾಡ್ತಾ ಇರೋದು ಗೋಲ್ಗಪ್ಪ, ಓಕೆನಾ? ಸೊ ಸ್ವಲ್ಪ ಧನಿಯಾ ಪುಡಿ, ಉಪ್ಪು, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು, ಇಲ್ಲಾಂದರೆ ಈರುಳ್ಳಿ ಎಲ್ಲ ಖಾರ ಇರುತ್ತೆ ಅಂದರೆ ಅಷ್ಟು ಸಾಕು. ಸ್ವಲ್ಪ ನೀವು ಜೊತೆಗೆ ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಇದಿಷ್ಟನ್ನು ಹಾಕಿ ಕಲಸಿದ್ರೆ ಗೋಲ್ಗಪ್ಪಗೆ ರೆಡಿ. ಚೂರು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ಬಿಟ್ಟು ಇದನ್ನು ರೆಡಿ.
Masala puri ಆಯಿತು, pani puri ರೆಡಿ ಆಯಿತು. ಇವಾಗ ಇಂಪಾರ್ಟೆಂಟು ಪಾನಿ ಮಾಡಬೇಕಲ್ವ. ಸೊ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಒಂಚೂರೇ ಚೂರು ಶುಂಠಿ, ಇದಿಷ್ಟನ್ನ ಇವಾಗ ಗ್ರೈಂಡ್ ಮಾಡ್ಕೊಬಿಡೋಣ. ಕೊಂಡ್ಮೇಲೆ ಈ ಥರ ಒಳ್ಳೆ ಪಾನಿದು ಬೇಸ್ ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಐಟಮ್ ಆ್ಯಡ್ ಮಾಡಬೇಕು. ಸೊ ನಾನು ಯೂಶ್ವಲಿ ಹಾಕೋದು ಎವರೆಸ್ಟ್ ಅವ್ರದ್ದು ಪಾನಿಪುರಿ ಮಸಾಲ, ಸಖತ್ತಾಗಿರುತ್ತೆ. ಇದನ್ನು ಟ್ರೈ ಮಾಡಿ, ಬೇರೆ ಬ್ರ್ಯಾಂಡ್ಗಿಂತ ಇದು ತುಂಬ ಚೆನ್ನಾಗಿರುತ್ತೆ. ನಾನು ಪರ್ಸ್ನಲಿ ಅದನ್ನು ಯೂಸ್ ಮಾಡ್ತೀನಿ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕಬೇಕು. ಹಾಕ್ಬಿಟ್ರೆ ಪಾನಿ ಕೂಡ ರೆಡಿ. ಸೊ ಇವಾಗ ಎವರೆಸ್ಟು ಪಾನಿಪುರಿ ಮಸಾಲ ಹಾಕ್ತಾಯಿದ್ದೀನಿ. ಇದು ನಿಮಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಹುಳಿ ಇರುತ್ತಲ್ಲ, ಸೊ ಇದರಲ್ಲೇ ಎಲ್ಲ ಇಂಗ್ರೀಡಿಯೆಂಟು ಇರುತ್ತೆ. ಎವರೆಸ್ಟು ಪಾನಿಪುರಿ ಮಸಾಲೆ ಹಾಕಿದ್ಮೇಲೆ ಹುಣಸೆಹಣ್ಣು ನೀರು ಕಿವುಚಿಟ್ಕೊಂಡಿದ್ದೀನಿ, ಅದನ್ನೊಂದು ಸ್ವಲ್ಪ ಹಾಕ್ಬಿಡ್ತೀನಿ. ಸ್ವಲ್ಪ ಚಾಟ್ ಮಸಾಲ ಹಾಕೋದು, ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಉಪ್ಪು. ಆಮೇಲೆ ಇದಕ್ಕೆ ಫುಲ್ಲು ನೀರು ಒಯ್ಬೇಕು. ಸೊ ಪೂರ್ತಿ ನೀರು ಹಾಕೋದು. ಆಹಾ,
R C B
ಜಾಲಿ ಇವರಿಬ್ಬರಿಗೆ. ಇವರಿಬ್ಬರಿಗೆ ನಾವು ಇವಾಗ ಡಿನ್ನರ್ ರೆಡಿ ಮಾಡ್ತಾ ಇರೋದು. ಹ್ಞೂ ಹ್ಞೂ ಹ್ಞೂ
ನೀ ಚಾಟ್ಸ್ ಮಾಡಿದ್ಯಾ? ನಾವು ಅಷ್ಟು ಕಡೆ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಮಜಾ ಬರುತ್ತೆ ಅಲ್ವಾ? ಕಾರ್ಡ್ಸ್ ಆಡ್ಬಿಟ್ಟು ಗೆದ್ಬಿಡ್ತೀವಿ, ಖುಷಿ ಪಡ್ತೀವಿ. ಜೊತೆಗೆ ನೀನು pani puri ಕೊಟ್ಬಿಟ್ರೆ ಇನ್ನೂ ಮಜಾ ಬರುತ್ತೆ.
ಏ ಫೈನಲಿ ಒಂದು ಮುಕ್ಕಾಲು ಅವರ್ ಆಯಿತು ಇದಿಷ್ಟನ್ನ ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಗೋಲ್ಗಪ್ಪಾಗೆ ಸ್ಟಫಿಂಗ್ ರೆಡಿಯಾಗಿದೆ. ಈ ಕಡೆ ಮಸಾಲೆ ಪುರಿ, ಈ ಕಡೆ ಪಾನಿ, ಈ ಕಡೆ ಸ್ವೀಟ್ ಪಾನಿ, ಈ ಕಡೆ ಈರುಳ್ಳಿ, ಕ್ಯಾರೆಟು, ಸೇವು, ಟೊಮೊಟೊ, ಈ ಕಡೆ ಪೂರಿ. ಸೊ ಟೋಟಲ್ ಆಗಿ ಇವಾಗ ರೆಡಿ ಆಯಿತು ನಮ್ಮ ಪಾನಿಪುರಿಯ ಈವ್ನಿಂಗ್ ಡಿನ್ನರ್. ಅವರಿಬ್ಬರಿಗೂ ಪ್ಲೇಟಿಂಗ್ ಮಾಡೋಣ. ಒಂದಷ್ಟು ಪೂರಿ ತಗೊಂಡು ಹಿಂಗೆ ಸ್ಮ್ಯಾಶ್ ಮಾಡಿ. ಎಸ್, ಈ ಪೂರಿ ಎಲ್ಲ ಆಚೆಯಿಂದ ತಂದಿರೋದು, ಮನೇಲಲ್ಲ. ಸೊ ಚೆನ್ನಾಗಿ ಪೂರಿನ ಹಿಂಗೆ ಮಾಡಿಬಿಟ್ಟು ಬಿಸಿ ಬಿಸಿ ಮಸಾಲೆ. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಟೊಮೆಟೊ ಮತ್ತು ಸ್ವಲ್ಪ ಸೇವ್. ಓಕೆ, ರೆಡಿ masala puri. ಟಡಾ ಟಡಾ, ಟೇಕ್
ಮಸ ಮಸಾಲೆ ಹಾಕಿ ಗಟ್ಟಿ ಆಯಿತು.
ಹಸಿವು ಕಾಯ್ತಾ ಇದ್ದೀನಿ. ಹ್ಮ್
ಮಸಾಲೆ ಹಾಕಿ ಗಟ್ಟಿಯಾಗಿದೆ.
ಹಾಕ್ತೀನಿ. ಹೆಂಗಿದೆ ಮಾ? ಹ್ಞೂ
ಎರಡು ಅವರಿಂದ ಕೂತಿದ್ದೀವಮ್ಮ ನಾನು ಅಪ್ಪ ಕಾಯ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಹಸುದರ ರುಚಿ ಜಾಸ್ತಿ ಅಂತ ಇನ್ನೂ ರುಚಿ ಆಗ್ಬಿಟ್ಟಿದೆ ಇದು.
ನೆಕ್ಸ್ಟ್ pani puri ಇದೆ ಇನ್ನ.
ಹ್ಞೂ
ಹಾಂ,
ನನಗೆ ಪಾನಿ ಹಾಕಮ್ಮ ಇದಕ್ಕೆ, ಕಾಯ್ತಾ ಇದ್ದೀನಿ ಪಾನಿ.
ತಿನ್ನೋದಲ್ವಾ ನೀನು ಹಂಗೆ? ಒಂದು pani puri ಅಂಗಡಿ ಮಡಿಕತ್ತೀನಿ ನಾನು. ಕುಕ್ಕರು, ನೀನು ಕ್ಲೀನರು, ಅಪ್ಪ ಕ್ಯಾಶಿಯರು.
ನಾನು ಕ್ಯಾಶ್ ಯಾರು ಬೇಡಪ್ಪ, ಯಾರು ಬೇಡ, ನಮ್ಮಮ್ಮನೇ ಕ್ಯಾಶಿಯರ್. ನಿಮ್ಗೆ ಯಾರು
ಅವರು ವಾಷರು. ಬೇಕನಪ್ಪ?
ಬೇಕಾದ್ರೆ ವಾಶ್ ಮಾಡಿಕೊಡ್ತೀನಿ ತಟ್ಟೆ ಪ್ಲೇಟಲ್ಲಿ.
ಅಗ್ರೆಸಿವ್ ನೇಚರ್ ನಾವು ಯಾವತ್ತು ಕಂಡು ಬರ್ತಾರೆ.
ಒಂದೇ ಒಂದು pani puri ಹಾಕಿ ಸ್ವೀಟ್ ಹಾಕೊಡ, ಖಾರ.
ಇಂಥ ಒಂದು ಡ್ರೀಮ್ ರನ್ ನಡೀತಾ ಇರೋದು. ಪವರ್ ಪ್ಲೇನಲ್ಲಿ ಮೂನಿ ಅವ್ರ ವಿಕೆಟ್ ತೆಗಿಬೇಕು ಅಂತ ಅಷ್ಟೋ ಮಂದಿ ತೆಗೆದು
ಕಳ್ಳ.
ಬಾ
ತೋರಿಸಿರೋದು. ಇದಕ್ಕೂ ಮುಂಚೆ ಹೇಳಿದ್ರು ಕೂಡ ಅವರು ಮೂನಿ ವಿಕೆಟ್ ಬೇಕು ಅಂತ.
ಬಾ
ಸುಕ್ಕಪುರಿ
ಬಟ್ ಹೇಳೋದೊಂದು ಮಾಡೋದೊಂದು, ಅದನ್ನೇ ಮಾಡಿ ತೋರಿಸಿರೋದು ಇವತ್ತು ರೇಣುಕಾ ಅವರು.
ಬಾ.
ಹೆಂಗಿದೆ? pani puri ಹೆಂಗಿದೆ? ಹ್ಞೂ, ಅದು ಪಾನಿ ಸಾಕಾ? ಹ್ಞೂ,
ನೀನು pani puri ಮಾಡಿದಾಗ ಆಲೂಗಡ್ಡೆ ಮಾಡಬಾರ್ದು.
ಪಾನಿಪುರಿಗೆ ಆಲೂಗಡ್ಡೆನೇ ಹಾಕೋದು, ಇನ್ನೇನು ಹಾಕ್ತಾರೆ?
ಯಾವನು ಹೇಳಿದ್ದು? ಯಾವ ಆಲೂಗಡ್ಡೆ ಹಾಕ್ತಾರೆ?
ಹ್ಞೂ ಸರಿ, ನೀನೊಂದು ದಿನ ಮಾಡಿಕೊಡು. ಈರುಳ್ಳಿ ಬಾ, ಬೇಡ ಮಿಶ್ವರು. ಏನು ಬೇಕು? ಇನ್ನೊಂದು ಕೊಳ್ಳ
ಈ ಮಸಾಲೆ ಮಾಡ್ದಲ್ಲ, ಮಸಾಲೆ ಅದು ಟೊಮೊಟೊ ಅದು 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 ಅಟ್ಟೆ.
ತಗೋ. ಹ್ಞೂ,
ಅದು ಇದು ಹಾಲು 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 ಉಪ್ಪು ಇದು ಏನೋ ಅದು ಬಾಂಬೆ ಪುರಿ ಹಾಲಲ್ಲಿ ಹಾಕಿ ಪಾನಿಲಿ ಹಾಕೋದು.
ಅದೇನೆ ಮಾಡಿರೋದು ಗೋಲ್ಗಪ್ಪ.
ಹಾಂ, ಗೋಲ್ಗಪ್ಪ. ಈ ಮಸಾಲೆ ಪುರಿಗೆ ಯಾಕೆ ಬ ಅದು ಹಾಕ್ತೀಯಾ? ಯಾವ
ಅಪ್ಪ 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 ಅಪ್ಪ
ಅಯ್ಯ ಬಾ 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 ಬಾ, ಇನ್ನೊಂದು ಎರಡು ಹಾಕ್ಲಿ.
ಬೈಯೋದು, ಎರಡು ಹಾಕು ಅನ್ನೋದು.
ಅಬ್ಬಾ, ಸೂಪರ್ ಕ್ಯಾಚು,
ಒಂದು ಮಸಾಲೆ ದೋಸೆ ಟ್ರೈ ಮಾಡು.
ಸೂಪರು.
ಏನು ಬೇಕು? ಆಲೂಗಡ್ಡೆ ಜೊತೆ ಬೇಕಾ, ಮಸಾಲೆ ಜೊತೆ ಬೇಕಾ?
ಮಸಾಲೆ ಹಾಕು.
ರೇಣುಕಾ ಠಾಕೂರ್ ಅವರು ಎಂತ ಒಂದು ಡೆಲಿವರಿ, ಓವರ್ ಡೆಲಿವರಿ, ಆಲ್ಮೋಸ್ಟ್ ಇನ್ನೊಂದು ವಿಕೆಟ್ ಬಂದಿತ್ತು.
ಎಷ್ಟು ಹೋಟ್ಲ ಹೋಟ್ಲಲ್ಲಿ ನಿಮ್ಮಪ್ಪ ಪಾತ್ರೆ ತೊಳೆದಿರ್ಬೋದು. ಹ್ಞೂ,
ಸೊ ಇನ್ನೊಂದು ಸ್ವಲ್ಪ ಕೆಳಗಡೆ ಇರ್ಬೇಕಾಗಿತ್ತು, ಅಲ್ಲಿ ಸ್ಲಿಪ್ ಅಲ್ಲಿ ಅಪ್ರೈಟ್
ದೊಡ್ಡ ಎಕ್ಸ್ಪೀರಿಯನ್ಸ್ ಥರ ಆಡ್ತಾರೆ.
ಹಿಂಗೆ ಆಡೋದು.
ಪೊಸಿಷನ್ ಇರೋದ್ರಿಂದ ತಗೊಳಕ್ ಆಗ್ಲಿಲ್ಲ ಅದು ಕ್ಯಾಚ್.
ಹಾಂ.
ಆಯ್ತಾ?
ಓ,
ಬರ್ತಾ ಇರೋದು ಎರಡು ರನ್ನಿಂದ.
ಯಾ, Pani puri Mission success.
all good.